ಏನ್ ಮೇಡಮ್ ಒಬ್ರೇ ಏನ್ ಮಾಡ್ತಾ ಇದ್ದೀರಾ ಅಂತ ಬಂದ ಆಂಟೋನಿ. ಏನೂ ಇಲ್ಲ ಆಂಟೋನಿ ಅಂತ ಟೈಮ್ ನೋಡಿ ಇನ್ನು ನಾನು ಹೋಗ್ತೀನಿ ಅಂತ ಮೇಡಮ್ ಬರ್ಲಿಲ್ವಾ ಅಂದ್ಲು ಪರಿ. ಸುಮತಿ ಅವರು ಬಂದಿದ್ದಾರೇನೋ ಅಂತ. ಈಗಷ್ಟೇ ಬಂದ್ರು ಅಂತ ಹೇಳಿದಾಗ ಹೊರಟು ಹೋದ ಪರಿ ಶ್ವೇತಾಳ ಮದುವೆ ಬಗ್ಗೆ ಹೇಳಿ ಒಂದು ವಾರ ರಜೆ ಬೇಕು ಮೇಡಮ್ ಪ್ಲೀಸ್ ಅಂದ್ಲು. ಆಗಷ್ಟೇ ಒಳಗಡೆ ಬರ್ತಾ ಇದ್ದ ತಾರಕ್ ಪರಿ ಮಾತು ಕೇಳ್ತಾ ಇದ್ದಂತೆ ಅಷ್ಟು ದಿನ ಸಾಧ್ಯವೇ ಇಲ್ಲ ಅಂದ. ಗೋಕುಲ್ನ ಕಿರಿಕಿರಿಯಿಂದ ಈಗಾಗ್ಲೇ ಬೇಸತ್ತಿದ್ದ ಪರಿ ರಜೆ ನೀಡೋಕೆ ಸಾಧ್ಯ ಇಲ್ಲ ಅಂದ್ರೆ ಕೆಲ್ಸ ಬಿಡ್ತೀನಿ ಅಂದ್ಲು. ಆಂಟೋನಿ ಮತ್ತೆ ಸುಮತಿ ದಂಗಾಗಿ ನೋಡಿದ್ರು. ತಾರಕ್ ಮಾತ್ರ ಆರಾಮಾಗಿ ಕ್ಯಾರೆಟ್ ತಿಂತ ಬೇಡ ಅನ್ನೋಕೆ ಮುಂದಾಗುವಷ್ಟರಲ್ಲೇ ಪರಿಯೇ ಹಿ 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 ಹಾಗೆ ಹೇಳ್ತೀನಿ ಅನ್ಕೊಂಡಿದೀರಾ? ಅಸ್ಲಿಗೆ ಹಾಗೆ ಹೇಳಲ್ಲ, ನನಗೆ ಕೆಲ್ಸದ ಮಹತ್ವ ಗೊತ್ತಿದೆ ಸರ್ ಅಂತ ಮನಸ್ಸಲ್ಲೇ ತನ್ನವರು ಈಗಾಗ್ಲೇ ಪಡ್ತಾ ಇರೋ ಕಷ್ಟಗಳನ್ನ ನೋಡಿಯೂ ನಾನು ಹಠಕ್ ಬಿದ್ರೆ ಖಂಡಿತ ನನ್ನ ವಿಳಾಸ ಅನಾಥವಾಗಿ ಬಿಡುತ್ತೆ ಅಂತ ಗೊತ್ತಿದೆ ಅನ್ಕೊಳ್ತಾ, please Don sir please, Shweta ನನ್ನ ಬೆಸ್ಟಿ, ಅವಳ ಮದ್ವೆಗೆ ನಾನು ಹೋಗದೆ ಇದ್ರೆ ಅವಳಿಗೆ ತುಂಬಾ ಬೇಸರ ಆಗತ್ತೆ, ಪ್ಲೀಸ್ ಎರಡು ದಿನಗಳಾದ್ರೂ ರಜೆ ಕೊಡಿ, ಹೀಗೆ ಹೋಗಿ ಹಾಗೆ ಬಂದ್ಬಿಡ್ತೀನಿ ಪ್ಲೀಸ್ ಅಂತ ಅವನ ಕಾಲ್ ಹಿಡಿದು ಕೇಳಿದ ಅವಳನ್ನ ಚಿಕ್ಕ ಕಣ್ಣುಗಳಿಂದ ನೋಡ್ತಾ, ಕೆಲ್ಸ ಇಲ್ದೇ ಇರೋದಕ್ ತಾನೆ ನಿನ್ ಫ್ರೆಂಡು ಮದ್ವೆ ಆಗ್ತಿದ್ದಾಳೆ ಅಂತ ಕೇಳ್ದ ತಾರಕ್. ಹಾ ಅಂತ ಅಳೋ ಮುಖ ಮಾಡಿದ್ಲು ಪರಿ. ಹಾಗಾದ್ರೆ ನಿನಗೆ ಈ ಕೆಲ್ಸ ಮುಖ್ಯನಾ? ಹೌದು ಅಥವಾ ಇಲ್ಲ ಅಂತ ಮಾತ್ರ ಹೇಳು ಎಂದ ತಾರಕ್. ತೀಕ್ಷ್ಣವಾಗಿ ಬಂದ ತಾರಕ್ ಪ್ರಶ್ನೆಗೆ ನೇರವಾಗಿ ನಿಂತ ಪರಿ, ಖಂಡಿತ ಅವಶ್ಯಕ ಸರ್ ಅಂದ್ಲು. ಗಟ್ಟಿಯಾಗಿ ಹೇಳು ಎಂದ ತಾರಕ್. ಈ ಕೆಲ್ಸ ನನಗೆ ತುಂಬಾ ತುಂಬಾ ಅವಶ್ಯಕ ಸರ್ ಅಂದ್ಲು ಪರಿ. ಇನ್ನೊಮ್ಮೆ ಬಿಟ್ಬಿಡ್ತೀನಿ ಅಂತೀಯಾ ಅಂತ ಕೇಳ್ದ. ಇಲ್ಲ ಹೇಳಲ್ಲ ಅಂದ್ಲು ಪರಿ. ಒಂದ್ ವೇಳೆ ಹೇಳಿದ್ರೆ ಅಂದ ತಾರಕ್. ಯಾವ ಪರಿಸ್ಥಿತಿಯಲ್ಲೂ ಹೇಳಲ್ಲ ಸರ್, ಪ್ರಾಮಿಸ್ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಹೇಳ್ತಾ ಇರೋ ಅವಳ ಮುಂದೆ ನಿಂತು, ನಿನ್ನ ಫ್ರೆಂಡ್ಗೆ ಕೆಲ್ಸ ಇಲ್ದಿದ್ರೆ ಮದುವೆ ಅನ್ನೋ ಆಯ್ಕೆಯಾದ್ರೂ ಇದೆ, ನಿನಗೆ ಅದು ಇರಲ್ಲ ಅಂತ ಗಂಭೀರವಾಗಿ ಹೇಳಿ, ನಿನ್ನ ಜೊತೆ ಆಂಟೋನಿ ಇರ್ತಾನೆ, ಸೈಲೆಂಟ್ ಆಗಿ ಹೋಗಿ ಫಂಕ್ಷನ್ ನೋಡ್ಕೊಂಡು ಬಂದ್ಬಿಡು ಅಂತ ಹೇಳಿ ಹೊರಟು ಹೋದ ತಾರಕ್. ದೀರ್ಘವಾಗಿ ಉಸಿರು ತಗೊಂಡ ಪರಿ ಕುರ್ಚಿಲಿ ಕುತ್ಕೊಂಡು ಗ್ಲಾಸ್ ನೀರನ್ನ ಗುಟ್ಕು ಗುಟ್ಕಾಗಿ ಕುಡ್ದು, ನನಗೆ ಸೆಕ್ಯೂರಿಟಿ ಯಾಕೆ ಅಂತ ಗೊಂದಲದಿಂದ ಕೇಳಿದ್ಲು. ನಿನ್ನ ಫ್ರೆಂಡ್ನ ಮದ್ವೆ ಆಗೋನು ಪೊಲೀಸ್ ಆಫೀಸರ್, ನಿಮಗ್ ಗೊತ್ತಾ ಅಂತ ಆಂಟೋನಿ ಕೇಳ್ದ. ತಕ್ಷಣವೇ ನೆತ್ತಿ ಹತ್ತಿತ್ತು ಪರಿಗೆ. ಏನೋ ಅಂತ ಶಾಕ್ ಆಗಿ, ಅದಕ್ಕೆ ನಿಮ್ಮ ಬಾಸ್ ಅಲ್ಲಿಗೆ ಬೇಡ ಅಂದ್ರ ಅಂದ್ಲು ಪರಿ. ಅಂಥವಕ್ಕೆಲ್ಲ ನಮ್ಮ ಬಾಸ್ ಹೆದ್ರೋ ಅಂತವ್ರಲ್ಲ, ಆದ್ರೆ ನೀವು ಈ ಅರಮನೆಯ ರಹಸ್ಯಗಳನ್ನ ಲೀಕ್ ಮಾಡಿದ್ರೆ ಅಂದ ಆಂಟೋನಿ.
ನಾನು ಹಾಗೆ ಕಾಣಿಸ್ತಿದ್ದೀನಾ ಅಂತ ಸಿಟ್ಟಾದ್ಲು ಪರಿ. ಹಾಗನ್ಕೊಂಡಿದ್ರೆ ನೀವು ಇಲ್ಲಿ ಇಷ್ಟು ದಿನ ಇರ್ತಾ ಇರ್ಲಿಲ್ಲ ಮೇಡಮ್. ಆದ್ರೆ ಈಗ ನೀವು ಈ ಕುಟುಂಬದ ಸದಸ್ಯರಾಗಿ ಇರ್ತಾ ಇದ್ದೀರಾ. ನೀವು ಯಾರ ಗಮನಕ್ಕೂ ಬೀಳ್ದಂತೆ ನೋಡ್ಕೊಳ್ಳೋಕೆ ನನ್ನನ್ನ ನಿಮ್ ಜೊತೆಗೆ ಹೋಗೋಕೆ ಹೇಳಿದ್ದಾರೆ. ಹಾಗೆ ಅಲ್ಲಿ ನೀವು ಯಾರ ಬಳಿಯೂ ಇಲ್ಲಿನ ವಿಷಯಗಳನ್ನ ಹೇಳಬಾರ್ದು ಅಂತ ಹೇಳಿದ ಆಂಟೋನಿ. ಹೋಗೋಕೆ ಸಮ್ಮತಿ ಕೊಡ್ತಲೇ ಇಷ್ಟು ನಿರ್ಬಂಧಗಳು ಯಾಕೆ ಅನ್ನೋವಾಗ್ಲೇ ಅವರು ಹಾಗೆ ಹೇಳ್ತಾರೆ ಪರಿ. ನೀನು ಇದ್ಯಾವುದನ್ನು ಲೆಕ್ಕಿಸ್ಬೇಡ, ನೀನು ಯಾರ ಬಳಿಯೂ ಏನನ್ನು ಹೇಳಲ್ಲ ಅಂತ ನನಗ್ ಗೊತ್ತಿದೆ ಅಂದ್ರು ಸುಮತಿ. ಆಂಟೋನಿ ಅಲ್ಲಿಂದ ಹೊರಟು ಹೋದ ನಂತರ ತಾರಕ್ ಯಾವುದನ್ನು ಸರಿಯಾಗಿ ಸೌಮ್ಯವಾಗಿ ಹೇಳೋದಿಲ್ಲ, ಅರ್ಥ ಮಾಡ್ಕೋ ಅಂದ್ರು ಸುಮತಿ ಸೌಮ್ಯವಾಗಿ. ಪರವಾಗಿಲ್ಲ ಮೇಡಮ್, ಒಪ್ಕೊಂಡ್ರಲ್ಲ ಅಷ್ಟೇ ಸಾಕು ಅಂದ್ಲು ಮಂದಹಾಸದಿಂದ ಪರಿ. ಪರಿಗೆ ರಜೆ ಹಿಂದಿನ ದಿನವೇ ಭಾನುವಾರ ಬಂದಿದ್ರಿಂದ ಶಾಪಿಂಗ್ಗೆ ಹೊರಟ್ಲು. ಒಳ್ಳೆ ಲೆಹೆಂಗಾ, ಪ್ಯಾಲೇಸೋ ಸೆಟ್ಟು, ಅವುಗಳ ಮೇಲೆ ಆಭರಣಗಳನ್ನ ಖರೀದಿಸಿ ಮನೆಗೆ ಬೇಕಾದ ದಿನಸಿ ವಸ್ತುಗಳಿಗೋಸ್ಕರ ಸೂಪರ್ ಮಾರ್ಕೆಟ್ಗೆ ಹೋದಾಗ ಅಲ್ಲಿದ್ದ ಗೋಕುಲ್ ಅಂದ್ರೆ ಕರಣ್ನ ಬಾಮೈದ, ಕಲ್ಯಾಣಿಗೆ ತಮ್ಮ, ಹೆಲೋ ಪರೀಕ್ಷಾ ಅಂತ ಹೋದ. ಯಾರಪ್ಪ ತನ್ನ ಹೆಸರನ್ನ ಎಷ್ಟೊಂದು ಕೆಟ್ಟದಾಗಿ ಕರೆದು ಕೊಲೆ ಮಾಡಿದ್ದು ಅಂತ ಪರಿ ನೋಡಿದಾಗ ಹಲ್ಲುಗಳನ್ನ ಕಿರಿತಾ ಗೋಕುಲ್ ಬಂದ. ಮನೆಗ್ ಬಂದು ಅಷ್ಟು ರಂಪ ಮಾಡಿರೋದಲ್ದೆ ಕಾಡು ಹಂದಿಯ ಮುಖದೊಂದಿಗೆ ಬರ್ತಾ ಇದ್ದವನನ್ನ ನೋಡಿ ಅವನ್ ಮುಖಕ್ಕೆ ಬಾರಿಸ್ಬೇಕು ಅನಿಸ್ತಾ ಇದ್ರು. ಅದು ಸಾರ್ವಜನಿಕ ಸ್ಥಳ ಅಂತ ಸುಮ್ನಾಗಿ ಕೋಪನ ಅದುಮಿಟ್ಕೊಂಡು ತನ್ನ ಕೆಲ್ಸವನ್ನ ತಾನು ಮಾಡ್ಕೊಳ್ತಾ ಇದ್ಲು ಪರಿ. ಏನ್ ಪರಿ, ನಾನ್ ಯಾರು ಅಂತ ಗೊತ್ತಿಲ್ವಾ? ಸಂಬಂಧದಲ್ಲಿ ನಿನಗೆ ಭಾವ ಅಂದ ಅವನು. ಅವನ ಗೇಲಿ ಧ್ವನಿಗೆ ಸಂಬಂಧ ಅಂದೆ ಅಂದ್ರೆ ಕುದಿಯೋ ಎಣ್ಣೆನ ನಿನ್ ತಲೆ ಮೇಲೆ ಸುರಿತೀನಿ ರಾಸ್ಕಲ್ ಅಂತ ಕೂಗಿದಂತೆಯೇ ಹೇಳಿದ್ಲು ಪರಿ. ನೀನು ಏನ್ ಸುರಿದ್ರೂ ನನ್ಗೆ ಇಷ್ಟವೇ ಪರಿ, ನಿನ್ ಕೈಯಿಂದ ವಿಷ ಕೊಟ್ರು ಹಾಯಾಗಿ ಕುಡ್ದು ಸಾಯೋಕು ನಾನ್ ರೆಡಿ ಅಂತ ಇದ್ದವನ ಗಂಟಲಲ್ಲಿ ಕೆಂಪು ಹಾರ್ಪೀಕ್ ತುಂಬಿಕೊಂಡಿತ್ತು. ಆಘಾತಗೊಂಡ ಪರಿ ಭಯದಿಂದ ಒಂದ್ ಹೆಜ್ಜೆ ಹಿಂದಿಟ್ಟು ಕೂಗೋಕು ಮರೆತಾಗ ಕಪ್ಪು ಮಾಸ್ಕ್ ಹಾಕೊಂಡಿದ್ದ ವ್ಯಕ್ತಿಯೊಬ್ಬ ಬಾಟಲಿಯಲ್ಲಿದ್ದ ಇಡೀ ದ್ರಾವಣವನ್ನ ಗೋಕುಲ್ ಬಾಯಲ್ಲಿ ಸುರಿದು ಅವನು ಕೂಗ್ದಂತೆ ಬಾಯಿಗೆ ಹತ್ತಿ ತುಂಬಿಸಿ ಹಿಂದಿದ್ದ ಸ್ಟೋರ್ ರೂಮ್ ಕಡೆಗೆ ಎಸ್ದು ಸ್ಟೈಲಾಗಿ ಹೇಗೆ ಬಂದಿದ್ನೋ ಹಾಗೇ ಹೊರಟು ಹೋದ. ಚೇತರಿಸ್ಕೊಳ್ಳೋಕೆ ಒಂದು ನಿಮಿಷ ಹಿಡಿದ ಪರಿ ಮೈತುಂಬ ಬಂದ ಬೆವರನ್ನ ಒರೆಸ್ಕೊಂಡು ಹೆಲ್ಪ್ ಅಂತ ಜೋರಾಗಿ ಕೂಗಿದ್ಲು. ಸ್ವಲ್ಪ ಸಮಯದ ನಂತರ ಪ್ಯಾಲೇಸ್ಗೆ ಬಂದ ಪರಿ ಆಂಟೋನಿಯನ್ನ ನೋಡ್ತಾ, ನಿಮ್ಮ ಬಾಸ್ ಎಲ್ಲಿದ್ದಾರೆ ಅಂದ್ಲು. ಅವಳ ನೋಟವನ್ನ ನೋಡ್ತಾ ಯಾಕೆ ಅಂದ ಆಂಟೋನಿ. ಎಲ್ಲಿದ್ದಾರೆ ಅಂತ ಕೂಗಿದ ಪರಿ ಗಂಟ್ಲು ಹಾಲ್ನಲ್ಲಿ ಪ್ರತಿಧ್ವನಿಸಿದಾಗ ಮೇಲಿದ್ದಾರೆ ಅಂದ ಆಂಟೋನಿ. ಕಾಲುಗಳಲ್ಲಿ ಇಲ್ದೇ ಇರೋ ಶಕ್ತಿನ ತಂದ್ಕೊಂಡು ಕೋಪದಿಂದ ಹೋದ ಪರಿ ತಾರಕ್ ರೂಮಿನ ಬಾಗ್ಲನ್ನ ತೊಳ್ಕೊಂಡು ಒಳಗಡೆಗೆ ಹೋದ್ಲು.
ಫೋನಲ್ಲಿ ಮಾತಾಡ್ತಾ ಬಾಲ್ಕನಿಯಲ್ಲಿ ನಿಂತಿದ್ದ ಅವನು ಆ ಶಬ್ದಕ್ಕೆ ಒಳಗಡೆ ಬಂದಾಗ ಆವೇಶದಿಂದ ಅವನ್ ಮುಂದೆ ಹೋಗಿ, ನೀವೇನ್ ಮಾಡಿದೀರಾ ಅಂತ ನಿಮ್ಗಾದ್ರೂ ಗೊತ್ತಾಗ್ತಿದ್ಯಾ? ಮನುಷ್ಯನ್ ತರ ಒಂದ್ಸಲನಾದ್ರೂ ವರ್ತಿಸ್ತೀರಾ ನೀವು? ಗೋಕುಲ್ ಯಾರು ಅಂತ ಗೊತ್ತಾ ಅಂತ ಕೇಳಿದ್ಲು ಪರಿ. ಫೋನ್ ಪಕ್ಕಕ್ಕಿಟ್ಟು ಯಾವನವನೋ ಅಂದ ತಾರಕ್. ನಮ್ ಅದ್ಕೆ ತಮ್ಮ, ನೀವು ಮಾಡಿದ ಕೆಲ್ಸಕ್ಕೆ ಅವನು ಹಾಸ್ಪಿಟಲ್ ಬೆಡ್ ಮೇಲಿದ್ದಾನೆ. ಅವನಿಗೇನಾದ್ರೂ ಆದ್ರೆ ಅವ್ರ ತಂದೆ ನನ್ನನ್ನ ಜೈಲಿಗೆ ಹಾಕಿಸ್ತಾರೆ ಅಂದ್ಲು ಪರಿ. ಅವನಿಗೆ ಅಷ್ಟಕ್ಕೇನೂ ಆಗಲ್ಲ ಬಿಡು ಅಂದ ತಾರಕ್. ಅಷ್ಟಕ್ಕೂ ನೀವ್ಯಾಕೆ ಈ ವಿಷಯದಲ್ಲಿ ಇನ್ವಾಲ್ವ್ ಆದ್ರಿ? ನಿಮಗ್ಯಾಕಿದೆಲ್ಲ? ನಾನು ನಿಮ್ ಹೆಲ್ಪ್ ಕೇಳದ್ನಾ ಅಂದ್ಲು ಪರಿ. ಕೇಳ್ದೆ ಇಷ್ಟೊಂದು ಹೆಲ್ಪ್ ಮಾಡಿದ್ರೆ thanks ಹೇಳ್ದೆ ಮೆಣಸಿನ್ಕಾಯಿ ತಿಂದ ಗಿಣಿಯಂತೆ ಯಾಕೆ ಹೋಗ್ತಿದ್ಯಾ ಎಂದ ತಾರಕ್. ತಾರಕ್ ಅವ್ರೆ, ನೀವು ನಿಮ್ಮ ಲಿಮಿಟ್ಸ್ಗಳನ್ನ ಮೀರ್ತಾ ಇದ್ದೀರಾ. ಇದು ನನ್ನ ಪರ್ಸ್ನಲ್ ವಿಷಯ, ಇದರಲ್ಲಿ ನಿಮ್ಮ ಹಸ್ತಕ್ಷೇಪ ಬೇಕಾಗಿಲ್ಲ ಅಂದ್ಲು ಪರಿ. ಬೇಕೋ ಬೇಡ್ವೋ ಅನ್ನೋದನ್ನ ನಾನ್ ಡಿಸೈಡ್ ಮಾಡ್ತೀನಿ, ನಾನು ನಿನ್ನ ಬಾಸು, ನೀನಲ್ಲ ಅಂದ ತಾರಕ್. ಅದಕ್ಕೆ ನೀವೇನ್ ಮಾಡಿದ್ರು ಸುಮ್ನಿರ್ಬೇಕಾ ಅಂದ್ಲು ಪರಿ. ಹಾಗಾದ್ರೆ ಹೋಗು ಅಂದ ತಾರಕ್. ಕೋಪ ಮತ್ತೆ ಆವೇಶ ತುಂಬಿದ ಕಣ್ಣುಗಳಿಂದ ನೋಡ್ತಾ ಇದ್ದ ಪರಿ ಮುಖದಲ್ಲಿ ಅಸಹಾಯಕತೆ. ಅವನಿಗೇನು ಹೇಳೋಕಾಗ್ದೆ, ತನ್ನ ನೋವನ್ನ ತೋರ್ಸೋಕ್ಕೂ ಆಗ್ದೆ ಕೆಳಗಿನ ತುಟಿಯನ್ನ ಬಿಗಿದು ಹಿಡಿದು ಉಬ್ಬಿದ ಕಣ್ಣುಗಳಿಂದ ಅಲ್ಲಿಂದ ಹೊರಟು ಹೋದ್ಲು ಪರಿ. ಅಷ್ಟ್ರಲ್ಲೇ ಹಿಂದೆ ಹೋಲ್ಡ್ ಮಾಡಿದ ಕರೆಯನ್ನ ಸಂಪರ್ಕಿಸಿ, ಅವನಿಗೆ ಹೇಗಿದೆ ಈಗ ಅಂತ ಕೇಳ್ದ ತಾರಕ್. ಕೆಮಿಕಲ್ ಸಂಪೂರ್ಣವಾಗಿ ತೆಗ್ದಿದ್ದೀವಿ ಸರ್, ಆದ್ರೆ ಗಂಟ್ಲು ಮತ್ತೆ ಆಹಾರ ನಾಳ ತುಂಬಾ ಹಾನಿಯಾಗಿದೆ. ಚೇತರಿಸ್ಕೊಳ್ಳೋಕೆ ಬಹಳ ಸಮಯ ಬೇಕಾಗತ್ತೆ. ಆಕ್ಸಿಜನ್ ಮೇಲೆ ಇರ್ಬೇಕು ಅಲ್ಲಿವರೆಗೆ ಅಂದ್ರು ಆ ಕಡೆಯಿಂದ. ಅವನು ಸಾಯ್ಬಾರ್ದು, ಎದ್ಮೇಲೆ ನನಗೆ ಇನ್ಫಾರ್ಮ್ ಮಾಡಿ ಎಂದ ತಾರಕ್. ಹಾಗೆ ಆಗ್ಲಿ ಸರ್ ಅಂದ ಕೂಡ್ಲೆ ಕಾಲ್ ಕಟ್ ಮಾಡಿ ಕಾರ್ನಲ್ಲಿ ಹೋಗ್ದ. ಕಾಲ್ನಡಿಗೆಯಲ್ಲೇ ಹೋಗ್ತಾ ಇದ್ದ ಪರಿ ಫೋಟೇಜ್ ನೋಡ್ತಾ ಆಂಟೋನಿಗೆ ಅವಳನ್ನ ಫಾಲೋ ಮಾಡೋಕ್ ಹೇಳಿ, ಎಷ್ಟು ದೂರ ನಡೀತಾಳೋ ನಡೀಲಿ, ನಂತರ ಮನೆ ಹತ್ರ ಡ್ರಾಪ್ ಮಾಡಿ ಬಂದ್ಬಿಡು ಅಂದ ತಾರಕ್. ಓಕೆ ಭಾಯ್ ಅಂತ ಕಾರ್ ತೆಗ್ದ ಆಂಟೋನಿ. ತಾರಕ್ ಮೇಲಿನ ಕೋಪದಿಂದ ಆ ಪ್ಯಾಲೇಸ್ ಕಾಂಪೌಂಡ್ ದಾಟಿ ನಡ್ಕೊಂಡೇ ಹೋಗ್ತಾ ಇದ್ದ ಪರಿ ಕಾರ್ ತನ್ನನ್ನ ಫಾಲೋ ಮಾಡ್ತಾ ಇರೋದನ್ನ ನೋಡಿ ಹಿಂದಕ್ಕೆ ತಿರುಗಿದ್ಲು. ಭದ್ರಕಾಳಿ ತರ ಬರ್ತಾ ಇರೋ ಪರಿಯನ್ನ ನೋಡಿ, ಬಾಪ್ರೇ, ಈ ಮೇಡಮ್ಗೆ ಕೋಪ ಬಂದಂತೆ ಇದೆ, ಭಾಯ್ಗೆ ಭಯಪಟ್ಟು ಸುಮ್ನಿರ್ತಾರೆ, ಆದ್ರೆ ನನ್ ಹತ್ರ ಮಾತ್ರ ಕಾಲ್ ಕೆರ್ಕೊಂಡ್ ಬರ್ತಾರೆ, ಈಗ ಆ ಕೋಪವನ್ನೆಲ್ಲ ನನ್ ಮೇಲೆ ತೋರಿಸ್ತಾರೋ ಏನೋ ಅಂತ ಆಂಟೋನಿ ಕಳವಳದಿಂದ ಮುಖ ಮಾಡಿ ನಿಂತ.
ಯಾಕೆ ನನ್ನನ್ನು ಫಾಲೋ ಮಾಡ್ತಿದ್ದೀರಾ ಅಂತ ಪರಿ ದಬಾಯಿಸಿದ ಧ್ವನಿಯಲ್ಲಿ ಕೇಳಿದ್ಲು. ಭಾಯ್ ಫಾಲೋ ಮಾಡೋಕೆ ಹೇಳಿದ್ರು ಅಂತ ಆಂಟೋನಿ ಸತ್ಯವನ್ನೇ ಹೇಳ್ದ. ನನ್ನನ್ನ ಹೀಗೂ ಪ್ರಶಾಂತವಾಗಿರೋಕೆ ಬಿಡೋಕೆ ಇಷ್ಟ ಇಲ್ವಾ ಅವರಿಗೆ? ಯಾಕೆ ಹೀಗೆ ನನ್ನನ್ನ ಸುಡ್ತಿದಾರೆ? ಅವ್ರಿಗೆ ನಾನು ಯಾವ ಅಪರಾಧ ಮಾಡಿದ್ದೀನಿ ಅಂತ ಗದ್ಗದಿತಳಾಗಿ ಕೇಳ್ತಾ ಇರೋ ಪರಿಯನ್ನ ನೋಡಿ ಆಂಟೋನಿಗೆ ಕರುಣೆ ಉಕ್ಕಿ ಬಂತು. ಪರಿಯನ್ನ ಪ್ರತಿ ಕ್ಷಣವೂ ಗಮನಿಸ್ತಾ ಎಚ್ಚರಿಕೆಯಿಂದ ನೋಡ್ಕೊಳ್ಳುವಂತೆ ತಾರಕ್ ಅವಳು ಹೊಸ್ದಾಗಿ ಬಂದಾಗ್ಲೇ ಆದೇಶಿಸಿದ್ದ ಆಂಟೋನಿಗೆ. ಅಂದೆ ಆಂಟೋನಿ ನಿರ್ಧರಿಸಿದ್ದ, ಈ ಪ್ಯಾಲೇಸ್ಗೆ ರಾಣಿ ಅಂದ್ರೆ ಅದು ಪರಿಯೇ ಅಂತ. ಅದಕ್ಕೆ ಅವಳನ್ನ ತಂಗಿಯಂತೆ ಭಾವಿಸಿ ಅಣ್ಣನಂತೆ ರಕ್ಷಿಸ್ತಿದ್ದ. ಈಗ ಅವಳು ಅಳ್ತಾ ಇರೋದನ್ನ ನೋಡಿ ತನ್ನ ಸ್ವಂತ ತಂಗಿ ಹತ್ರ ಅಣ್ಣನಿಗೆ ಹೇಗನ್ಸತ್ತೋ ಹಾಗೆ ನೋವಾಯ್ತು ಅವನಿಗೆ. ಅದಲ್ಲಮ್ಮ, ಈ ಸಮಯದಲ್ಲಿ ಹೆಣ್ಮಗಳು ಒಬ್ಳೇ ಹೋದ್ರೆ ಎಷ್ಟು ಅಪಾಯ ಗೊತ್ತಾ? ಅದಕ್ಕೆ ಅಣ್ಣನಾಗಿ ನಾನು ನಿನ್ಗೆ ಜೊತೆಯಾಗಿ ಬಂದೆ ಅಂತ ಆಂಟೋನಿ ತುಂಬಾ ಸೌಮ್ಯ ಧ್ವನಿಯಲ್ಲಿ ಹೇಳ್ದ. ಆಂಟೋನಿಯನ್ನ ಪರಿ ಆಶ್ಚರ್ಯದಿಂದ ನೋಡಿದ್ಲು. ಅಣ್ಣ ಎಂದ ಆಕೆಯ ಮುಖದಲ್ಲಿ ವಿರಕ್ತಿ ತುಂಬಿದ ನಗು. ಮೇಡಮ್ ಅಂತ ನಿಮ್ಮನ್ನ ಗೌರವದಿಂದ ಕರೆದ್ರು ನೀನು ನನ್ನ ತಂಗಿಯಂತೆ ಅನ್ನಿಸ್ತೀಯ, ಅದಕ್ಕೆ ಹಾಗಂದೆ ಅಂತ ಅವಳು ನೋವು ಪಡ್ತಾ ಇರಬಹುದು ಅಂತ ಆಂಟೋನಿ ಹೇಳ್ದ. ನಿಮ್ ಮೇಲೆ ನನಗೇನು ಕೋಪ ಇಲ್ಲ ಆಂಟೋನಿ ಭಾಯ್. ನೀವು ಅವರಿಗೆ ನಂಬಿಕಸ್ಥರಾದ ವ್ಯಕ್ತಿ, ತಮ್ಮನಿಗಿಂತ ಹೆಚ್ಚು ತಾನೆ. ನಿಮ್ಮ ಮಾತುಗಳನ್ನ ಅವರು ಕೇಳ್ತಾ ಇರ್ತಾನೆ. ಪ್ಲೀಸ್ ನೀವಾದ್ರೂ ಹೇಳಿ ನನ್ನ ವಿಷಯದಲ್ಲಿ ಮಧ್ಯ ಪ್ರವೇಶಿಸ್ಬೇಡಿ ಅಂತ ಅಂದ್ಲು ಪರಿ. ನಾನು ಅವರ ಸೇವಕನಷ್ಟೆ, ಸಲಹೆಗಾರನಲ್ಲಮ್ಮ. ಬಾಯಿ ಏನ್ ಹೇಳ್ತಾರೋ ಅದನ್ನ ಚಾಚು ತಪ್ಪದೆ ಮಾಡೋದೇ ನನ್ನ ಕರ್ತವ್ಯ, ಅದೇ ನನಗಿಷ್ಟ. ಅವ್ರಿಗೆ ಹೇಳೋವಷ್ಟು ದೊಡ್ಡವನಲ್ಲ ನಾನು, ಹೇಳಿದ್ರು ಕೇಳೋ ಜಾಯಮಾನ ಅವ್ರದಲ್ಲ ಅಂದ ಆಂಟೋನಿ. ಹೌದು, ನೀವು ಅವರಿಗೆ ಬೆಂಬಲ ಕೊಡ್ತೀರಾ ಮತ್ತೆ ನನಗ್ ಸಹಾಯ ಮಾಡ್ತೀರಾ ಅಂತ ನಿರೀಕ್ಷಿಸಿದ್ದು ನಂದೇ ತಪ್ಪು. ಬೇಕಾದ್ರೆ ಹೋಗ್ತೀನಿ, ಕಾಟ ತಪ್ಪುತ್ತೆ, ಆದ್ರೆ ನೀವು ಮಾತ್ರ ನನ್ ಹಿಂದೆ ಬರಬೇಡಿ. ಒಂದ್ ವೇಳೆ ನನ್ ಮಾತು ಕೇಳ್ದೆ ಬಂದ್ರೆ ಈ ಕಾರ್ ತುಂಡು ತುಂಡಾಗತ್ತೆ ಅಂತ ಎಚ್ಚರಿಕೆ ನೀಡಿದ್ಲು ಪರಿ. ಆಂಟೋನಿಗೆ ಏನ್ ಮಾಡ್ಬೇಕು ಅಂತ ಅರ್ಥ ಆಗದೆ ತಾರಕ್ಗೆ ಫೋನ್ ಮಾಡಿ ವಿಷಯ ಹೇಳ್ದ. ಸ್ಪೀಕರ್ ಆನ್ ಮಾಡು ಅಂತ ತಾರಕ್ ಹೇಳ್ದ. ಆಂಟೋನಿ ಫೋನಲ್ಲಿ ಸ್ಪೀಕರ್ ಆನ್ ಮಾಡಿ ಪರಿಗೆ ಕೇಳುವಂತೆ ಮೊಬೈಲ್ ಇಟ್ಟ. ಕೋಪವನ್ನ ಕಾರ್ ಮೇಲೆ ತೋರ್ಸೋದಾದ್ರೆ ತೋರ್ಸು, ನೋ ಪ್ರಾಬ್ಲಮ್. ಆದ್ರೆ ಒಬ್ಳೆ ಹೋದ್ರೆ ನನ್ನ ರಿಯಾಕ್ಷನ್ನ ನೀನು ಇಮ್ಯಾಜಿನ್ ಮಾಡೋಕ್ಕೂ ಸಾಧ್ಯ ಇಲ್ಲ ಎಂದ ತಾರಕ್ ಧ್ವನಿಯಲ್ಲಿನ ಗಾಂಭೀರ್ಯಕ್ಕೆ ಪರಿ ಕೈಯಲ್ಲಿದ್ದ ಕಲ್ಲು ಕೆಳಗಡೆಗೆ ಬಿತ್ತು. ಈ ಟೈಮಲ್ಲಿ ಹೀಗೆ ತಾಯಿ, ಬಾ ಮನೆಗೆ, ಅಮ್ಮ ಕಾಯ್ತಾ ಇರ್ತಾರೆ ತಾನೆ ಅಂತ ಆಂಟೋನಿ ಡೋರ್ ತೆರೆದು ಹೇಳಿದ ರೀತಿ ಮತ್ತೆ ಅವನ ಮಾತಿಗೆ ಪರಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಸೈಲೆಂಟ್ ಆಗಿ ಕಾರ್ ಹತ್ತಿದ್ಲು.
ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿದ್ದ ನಂತರ ಅವಳ ಅಳು ನಿಂತ ಮೇಲೆ, ನಿಮ್ಮ ಭಾಯ್ ನನ್ನನ್ನ ಗಮನಿಸ್ತಾ ಇದ್ದಾರಾ ಅಂತ ಕೇಳಿದ್ಲು ಪರಿ. ಇಲ್ಲ ಅಂತ ಹೇಳ್ದ ಆಂಟೋನಿ. ಸುಳ್ಳು, ಅವ್ರು ನನ್ನ ಹಿಂದೆಯೇ ಇಲ್ದಿದ್ದಿದ್ರೆ ಗೋಕುಲ್ ಮಾತಾಡ್ತಾ ಇದ್ದ ಮಾತುಗಳು ಪೂರ್ತಿಯಾಗೋ ಮೊದ್ಲೇ ಅವನನ್ನ ಅಷ್ಟು ಘೋರವಾಗಿ ಹೇಗೆ ಶಿಕ್ಷಿಸ್ತಾ ಇದ್ರು? ಅವ್ರ ತಂದೆಗೆ ರಾಜಕೀಯದಲ್ಲಿ ಪ್ರಭಾವವಿದೆ. ಮಗ ಹೀಗೆ ಸಾವು ಬದುಕಿನ ನಡುವೆ ಇರೋದಕ್ಕೆ ಕಾರಣ ನಾನೇ ಅಂತ ಗೊತ್ತಾದ್ರೆ ನಮ್ಮನ್ನ ಸುಮ್ನೆ ಬಿಡ್ತಾರ? ಈಗಾಗ್ಲೇ ತನ್ನವರ ಕಾರಣದಿಂದ ಅನುಭವಿಸ್ತಾ ಇರೋ ಕಷ್ಟಗಳು ಸಾಲ್ದು ಅನ್ನುವಂತೆ ಈಗ ಈ ಹೊಸ ತಲೆನೋವುಗಳು ಬೇರೆ. ನಿಮ್ಮ ಭಾಯಿಗೆ ಏನ್ ಗೊತ್ತು? ಅವನನ್ನ ಶಿಕ್ಷಿಸ್ಬೇಕಾದ ಅವಶ್ಯಕತೆ ಏನಿದೆ ನಿಮ್ಮ ಭಾಯಿಗೆ? ನೀವಾದ್ರೂ ಹೇಳಿ ಆಂಟೋನಿ. ಒಬ್ಳು ಹೆಣ್ಮಗ್ಳು ಒಬ್ಳೆ ಸಮಾಜದಲ್ಲಿ ಬದುಕೋದು ಎಷ್ಟು ಕಷ್ಟ ಗೊತ್ತಾ? ಎಷ್ಟು ಜನರ ಕಣ್ಣುಗಳು ಆ ಕುಟುಂಬದ ಮೇಲೆ ಇರುತ್ತವೆ. ಎಷ್ಟು ಎಚ್ಚರಿಕೆಯಿಂದ ಪ್ರತಿ ಕ್ಷಣವೂ ಟೆನ್ಷನ್ ಆಗಿ ಇರ್ತಾರೆ ಅಂತ ನಮಗ್ ಗೊತ್ತು. ಬೇಕು ಅಂತ ಯಾರು ಮಧ್ಯ ಪ್ರವೇಶಿಸಿ ಸಮಸ್ಯೆಗೆ ಸಿಕ್ಕೊಳ್ಳೋದು ನಮಗಿಷ್ಟ ಇಲ್ಲ. ಅದು ನಮಗೂ ಒಳ್ಳೇದಲ್ಲ. ಅವರನ್ನ ಎದುರಿಸಿ ನಾವು ಬದುಕೋಕ್ಕಾಗೋದಿಲ್ಲ. ನಮ್ಗೊಂದು ಸ್ಟ್ರಾಂಗ್ ಸಪೋರ್ಟ್ ಇದ್ದಿದ್ರೆ ಆ ಗೋಕುಲ್ ಆಗ್ಲಿ ಅಥವಾ ನಮ್ಮ ಅಣ್ಣನಾಗ್ಲಿ ಈಗಾಗ್ಲೇ ಮಾಡಿದ್ದಕ್ಕೆ ಶಿಕ್ಷೆ ಅನುಭವಿಸುವಂತೆ ಮಾಡ್ತಿದ್ದೆ ಅಂತ ಹೇಳ್ತಾ ಇರೋ ಪರಿಯ ನೋವಿಗೆ ಆಂಟೋನಿಯ ಮನಸ್ಸು ಕರಗಿತ್ತು. ಆದ್ರೆ ಅವನು ತಾರಕ್ದು ತಪ್ಪು ಅಂತ ಹೇಳಿಲ್ಲ, ಪ್ರಾಣ ಹೋದ್ರೂ ಸರಿ. ಹಾಗಿದ್ದಾಗ ಭಾಯ್ ಮಾಡಿದ ಕೆಲ್ಸ ಸರಿಯೇ ಅಲ್ವಾ ಅಮ್ಮ? ನಿಮ್ಗೆ ಈಗ ಬೆಂಬಲ ಇಲ್ಲ ಅಂತ ಯಾಕಂದ್ಕೊಂತೀರಾ? ತಾರಕ್ ಭೂಪತಿ ಅಂದ್ರೆ ಬಿಸ್ನೆಸ್ ಸರ್ಕಲ್ನಲ್ಲೇ ಆಗ್ಲಿ ಅಥವಾ ಮಾಧ್ಯಮಗಳಲ್ಲೇ ಆಗ್ಲಿ ಗೊತ್ತಿಲ್ದವರು ಯಾರೂ ಇಲ್ಲ. ಅಂತಹ ವ್ಯಕ್ತಿಯ ಆಸರೆ ನಿಮ್ಗೆ ಸಿಕ್ಕಿದೆ ಅಂತ ಖುಷಿ ಪಡಿ. ಆ ಕೆಟ್ಟವನಿಗೆ ಆಗಿದ್ದು ಸರಿನೇ ಅಲ್ವಾ? ಹೀಗೂ ಯೋಚನೆ ಮಾಡಿ ಅಂದ ಆಂಟೋನಿ. ನಿಮ್ಮ ಭಾಯ್ಗೆ ವಕಾಲತ್ ವಹಿಸ್ಕೊಂಡು ನನ್ನನ್ನ ಮೋಸಗೊಳಿಸೋಕೆ ನೋಡ್ಬೇಡಿ ಆಂಟೋನಿ ಅಂದ್ಲು ಪರಿ. ಸಣ್ಣದಾಗಿ ನಕ್ಕು, ನೀವು ಎಷ್ಟೇ ಹೇಳಿದ್ರು ಬಾಯ್ ಮಾಡಿದ್ರಲ್ಲಿ ನನಗೆ ಯಾವುದೇ ತಪ್ಪು ಅಥವಾ ಲೋಪ ಕಂಡು ಬರ್ತಾ ಇಲ್ಲ. ಒಂದ್ ವೇಳೆ ಯಾರಾದ್ರೂ ಏನಾದ್ರೂ ಮಾಡ್ತಾರೆ ಅನ್ನೋ ಭಯ ನಿಮ್ಗಿದ್ರೆ, ನಿಮ್ಮ ಬಳಿ ಯಾರಾದ್ರೂ ಬರ್ಬೇಕಿದ್ರೆ ತಾರಕ್ ಭೂಪತಿಯನ್ನ ದಾಟ್ಕೊಂಡೇ ಬರ್ಬೇಕು ಅನ್ನೋದನ್ನ ನೆನ್ಪಲ್ಲಿಟ್ಕೊಳ್ಳಿ ಸಾಕು ಅಂತ ಪರಿಯ ಅಪಾರ್ಟ್ಮೆಂಟ್ ಮುಂದೆ ಕಾರ್ ನಿಲ್ಲಿಸಿದ ಆಂಟೋನಿ. ನಾಳೆ ನಾನು ಒಬ್ಳೇ ಹೋಗ್ತೀನಿ, ನೀವು ಬರ್ಬೇಕಾಗಿಲ್ಲ ಅಂದ್ಲು ಪರಿ. ಭಾಯ್ಗೆ ಇಲ್ಲ ಅಂತ ಹೇಳೋಕೆ ನನ್ಗಾಗೋದಿಲ್ಲ ಮೇಡಮ್ ಅಂದ ಆಂಟೋನಿ. ನೀವೇ ಹೇಳಿದ್ರಿ ತಾನೆ ನಿಮ್ಮ ಭಾಯ್ರನ್ನ ದಾಟಿ ನನ್ ಬಳಿಗೆ ಯಾರೂ ಬರೋಕಾಗೋದಿಲ್ಲ ಅಂತ. ಅಷ್ಟು ನಂಬಿಕೆ ಇರೋರು ಆಗಿದ್ರೆ ನನ್ಗ್ಯಾಕೆ ಸೆಕ್ಯೂರಿಟಿ ಅಂತ ಬರೋದು? ಒಬ್ಳನ್ನೇ ಬಿಟ್ಬಿಡಿ. ನಾನು ಸುರಕ್ಷಿತವಾಗಿ ಹಿಂದಿರುಗಿದ್ರೆ ನೀವು ಹೇಳಿದ್ದು ನಿಜ. ಒಂದ್ ವೇಳೆ ನಾನು ಶವವಾಗಿ ಹಿಂದಿರುಗಿದ್ರೆ ನನ್ನ ಕುಟುಂಬದ ಜವಾಬ್ದಾರಿಗಳನ್ನ ನಿಮ್ಮ ಭಾಯ್ಗೆ ತೆಗೆದುಕೊಳ್ಳುವಂತೆ ಹೇಳಿ ಅಂತ ಹೇಳಿದ ಪರಿ ಅಲ್ಲಿಂದ ಹೊರಟು ಹೋದ್ಲು.
ಭಾಯ್ ಅಂದ ಆಂಟೋನಿ. ಅಲ್ಲಿವರೆಗೆ ಫೋನ್ ಕಾಲ್ನಲ್ಲೇ ಇದ್ದ ತಾರಕ್ ಮುಖದಲ್ಲಿ ನಗು. ಶ್ಯಾಮಲಾ ಅವರಿಗೆ ನಡೆದಿದ್ಯಾವುದನ್ನೂ ಹೇಳಲಿಲ್ಲ ಪರಿ. ಶ್ವೇತಾ ಮನೆಗ್ ಬಂದು ಕಾರ್ಡ್ ಕೊಟ್ಟಿದ್ದ ಕಾರಣಕ್ಕೆ ಪರಿ ಹೋಗೋಕೆ ಒಪ್ಕೊಂಡಿದ್ರು ಅವರು. ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಕ್ಯಾಬ್ ಬಂದಿದೆ ಅಂತ ತಿಳಿದು ತಾಯಿಗೆ ಮತ್ತೆ ಗೀತಮ್ಮನಿಗೆ ಬಾಯ್ ಹೇಳಿ ಕೆಳಗಡೆ ಬಂದ ಪರಿ ಮದ್ವೆ ನಡೆಯೋ ಸ್ಥಳದ ಅಡ್ರೆಸ್ ಹೇಳಿ ಕೂತ್ಕೊಂಡ್ಲು. ಅಷ್ಟೊತ್ತಿಗೆ ಬೆಳಗಿನ ಜಾವ ನಾಲ್ಕೂವರೆ ಆಗಿತ್ತು. ರಾತ್ರಿಯೇ ಬರೋಕೆ ಶ್ವೇತಾ ಪದೇ ಪದೇ ಹೇಳಿದ್ರು ಕೂಡ ಅನಿರೀಕ್ಷಿತ ಘಟನೆಯಿಂದ ಹೋಗೋ ಮನಸ್ಥಿತಿ ಇಲ್ಲದೆ ಬೆಳಗಿನ ಜಾವ ಹೊರಟ್ಲು ಪರಿ. ಆ ಸ್ಥಳವನ್ನ ತಲುಪೋಕೆ ಇನ್ನೂ ಟೈಮ್ ಇದೆ ಅಂತ ರಾತ್ರಿ ಇಲ್ಲದ ನಿದ್ರೆಗೆ ಸೀಟಿಗೆ ಒರಗಿ ಕಣ್ಣು ಮುಚ್ಕೊಂಡ ಪರಿಯನ್ನ ಹತ್ತು ನಿಮಿಷಗಳಲ್ಲೇ ಡ್ರೈವರ್ ಕರೆದಾಗ ಎದ್ದು ಏನು ಅಂದ್ಲು ಪರಿ. ನೀವು ಇಳಿರಿ ಮೇಡಮ್ ಅಂದ ಡ್ರೈವರ್. ಇಳಿಬೇಕಾ, ಆದ್ರೆ ಯಾಕೆ ಅಂತ ಕೇಳ್ತಾ ಇರೋ ಪರಿಗೆ ಕಾರ್ ಲೈಟ್ ಬೆಳಕಿನಲ್ಲಿ ಎದುರಿಗೆ ಬ್ಲ್ಯಾಕ್ ಸೂಟ್ನಲ್ಲಿ ಸಿಗರೇಟ್ ಹಚ್ಕೊಂಡು ಕಾರ್ ಬಾನೆಟ್ಗೆ ಒರಗಿ ನಿಂತಿದ್ದ ಆಕಾರ ಕಾಣ್ತಾ ಇದ್ದಂತೆ ಅವಳ ಕಣ್ಣುಗಳು ದೊಡ್ಡದಾದ್ವು. ಮೇಡಮ್, ನೀವು ಇಳಿದ್ರೆ ನಾನು ಹೋಗ್ತೀನಿ ಅಂದ ಡ್ರೈವರು. ಆದ್ರೆ ನಾನು ಹೇಳಿದ ಜಾಗ ಇದಲ್ವಲ್ಲ ಅಂದ್ಲು ಪರಿ ಅವನಿಗೆ. ಈಗ ನೀವು ಹೋಗದೆ ಇದ್ರೆ ನಾನು ನನ್ನ ಮನೆಗೆ ಹೋಗೋಕೆ ಸಾಧ್ಯ ಇಲ್ಲ ಮೇಡಮ್, ಮದ್ವೆ ಆಗಿ ಹೆಂಡತಿ ಮಕ್ಳಿರೋನು ನಾನು ಅಂತ ದೀನವಾಗಿ ಕೇಳ್ತಾ ಇದ್ದ ಅವನನ್ನ ನೋಡಿದ ಪರಿ ಟ್ರಾಲಿ ಬ್ಯಾಗ್ ಸಮೇತ ಕಾರ್ನಿಂದ ಇಳಿದ್ಲು. ಆ ಕಾರ್ ಅಲ್ಲಿಂದ ಹೊರಟು ಹೋದ ಮೇಲೆ ಅಲ್ಲಿಂದ ಒಂದು ಹೆಜ್ಜೆ ಕೂಡ ಮುಂದೆ ಹೋಗ್ಲಿಲ್ಲ ಪರಿ. ತಾರಕ್ ಕೂಡ ಅವಳನ್ನ ಕರೀಲೂ ಇಲ್ಲ, ಅವಳು ಕದಲಲೂ ಇಲ್ಲ. ಅವಳು ಅವನಿಗೆ ವಿರುದ್ಧ ದಿಕ್ಕಿನಲ್ಲಿ ನಿಂತ್ಕೊಂಡಿದ್ರೆ ಅವನ ದೃಷ್ಟಿ ಮಾತ್ರ ಅವಳ ಮೇಲೆಯೇ ಇತ್ತು. ಫ್ಲೋರಲ್ ಕುರ್ತಿಗೆ ಆಂಕಲ್ ಲೆಂತ್ ಜೀನ್ಸ್ ಧರಿಸಿ ಕೂದಲನ್ನ ಪೋನಿ ಟೇಲ್ ಹಾಕಿ ಒಂದು ಕೈಗೆ ಸ್ಟಾರ್ಸ್ ಇರೋ ಬ್ರೇಸ್ಲೆಟ್, ಇನ್ನೊಂದು ಕೈಗೆ ವಾಚು, ವೈಟ್ ಸ್ನೀಕರ್ಸ್ನಲ್ಲಿ ಸಿಂಪಲ್ ಆಗಿ ಇದ್ದ ಅವಳನ್ನ ನೋಡ್ತಲೇ ತಾರಕ್ ಕಾರ್ ಬಾನೆಟ್ ಮೇಲೆ ಕೂತ್ಕೊಂಡ. ಕಾಲು ಗಂಟೆ ಆದ್ರೂ ತಲೆ ತಿರುಗಿಸಿ ನೋಡದ ಪರಿ ಸಹನೆ ಕಳ್ಕೊಳ್ತಾ ಇದ್ದ ತಾರಕ್ನನ್ನ ನೋಡ್ಲೇ ಇಲ್ಲ, ಕಾರ್ ಬಳಿ ಹೋಗ್ಲೂ ಇಲ್ಲ. ಅವನೇನೋ ಒಂದ್ರ ನಂತರ ಒಂದು ಅಂತ ಸಿಗರೇಟ್ ಸೇದಿ ಸೇದಿ ಬೂದಿ ಮಾಡಿ ಕಣ್ಣುಗಳಿಂದಲೇ ಪರಿಯನ್ನ ಟಾಪ್ ಟು ಬಾಟಮ್ ಸ್ಕ್ಯಾನ್ ಮಾಡ್ತಾ ಸ್ಮೋಕ್ ಎಂಜಾಯ್ ಮಾಡ್ತಿದ್ದ. ಮಾರ್ನಿಂಗ್ ಹಳದಿಗೂ ಮೊದ್ಲೇ ಬರೋಕೆ ಹೇಳಿದ್ದ ಶ್ವೇತಾ ಮಾತು ನೆನಪಾಗಿ ಮತ್ತೊಂದು ಕ್ಯಾಬ್ ಸಿಗ್ಬಹುದೇನೋ ಅಂತ ಫೋನ್ನಲ್ಲಿ ಚೆಕ್ ಮಾಡಿದ್ರೆ ಒಂದು ಕ್ಯಾಬು ಸಿಗ್ತಿಲ್ಲ ಪರಿಗೆ. ಓ ಭಗವಾನ್, ಯಾಕೆ ಪರೀಕ್ಷೆ ನನಗೆ ಅಂತ ಅಸಹನೆಗೊಂಡು ಕುತ್ತಿಗೆ ನೋವು ಬಂದಿದ್ರಿಂದ ಅನಿವಾರ್ಯವಾಗಿ ತಾರಕ್ ಕಡೆಗೆ ನೋಡಿದ್ಲು ಪರಿ. ಅವನು ಕೂತಿದ್ದ ಆ ಪೊಸಿಷನ್, ಆ ಕಣ್ಣುಗಳಲ್ಲಿನ ತೀಕ್ಷ್ಣತೆ ಅವಳಿಗೆ ಭಯ ಹುಟ್ಟಿಸಿದ್ರೆ ಇನ್ನು ಎಷ್ಟು ಹೊತ್ತು ನಿಂತ್ರು ಟೈಮ್ ವೇಸ್ಟೇ ಹೊರತು ಪ್ರಯೋಜನ ಇಲ್ಲ ಅಂತ ಕಾಲುಗಳನ್ನ ಎಳ್ಕೊಂಡೆ ಅವನ್ ಮುಂದೆ ಹೋದ್ಲು. ಆಗ್ಲೂ ಅವನು ಮಾತಾಡ್ಲಿಲ್ಲ.
ಯಾಕೆ ನನ್ನ ದಾರಿಗೆ ಅಡ್ಡ ಬರ್ತಿದ್ದೀರಾ ಅಂದ್ಲು ಪರಿ. ಕೊನೆಯ ಪಫ್ ಸೇದಿ ಸಿಗರೇಟ್ ಎಸ್ದು ಹೊಗೆಯನ್ನ ಅವಳ ಮುಖದ ಮೇಲೆ ಊದ್ದಾಗ ಪರಿ ಸಿಟ್ಟಿನಿಂದ ಅವನನ್ನೇ ನೋಡಿದ್ಲು. ಕೋಪದಲ್ಲಿಯೂ ಪರಿಯ ಮುಖ ಕ್ಯೂಟ್ ಆಗಿತ್ತು. ಒಂದೇ ಜಂಪ್ನಲ್ಲಿ ಕೆಳಗಡೆ ಜಿಗಿದು ಡ್ರೈವಿಂಗ್ ಸೀಟ್ನಲ್ಲಿ ಕೂತು ಸೈಡ್ ಡೋರ್ ತೆರೆದ ತಾರಕ್, ಇಲ್ಲೇ ಕುತ್ಕೋ ಅನ್ನುವಂತೆ. ಇವನನ್ನ ಬೈದ್ರೂ ವ್ಯರ್ಥ ಅಂತ ಬೇಸರದಿಂದ ಬ್ಯಾಗನ್ನ ಹಿಂದಿನ ಸೀಟ್ನಲ್ಲಿ ಹಾಕಿ ಫ್ರಂಟ್ ಸೀಟ್ನಲ್ಲಿ ಕೂತ್ಕೊಂಡ್ಲು ಪರಿ. ಆಗ ಕಾರು ಸ್ಟಾರ್ಟ್ ಆಯ್ತು. ಕಾಲುಗಳು ನೋವ್ತಾ ಇದ್ರೆ ನೀರ್ ಕುಡ್ದು ರಿಲ್ಯಾಕ್ಸ್ ಆಗಿ, ನೀವು ಮಾಫಿಯಾನ ಬಿಟ್ಟು ಡ್ರೈವಿಂಗ್ ಡ್ಯೂಟಿ ತೆಗೆದುಕೊಂಡಿದ್ದೀರಾ ಡಾನ್ ಅವ್ರೆ ಅಂದ್ಲು ಪರಿ. ಒಂದ್ ಕೈಯಲ್ಲಿ ಸ್ಟಿಯರಿಂಗ್ ಇದ್ರೆ ಇನ್ನೊಂದು ಕೈ ಪರಿಯ ಮೊಣಕೈಯನ್ನ ಹಿಡ್ಕೊಂಡಿತ್ತು. ತಕ್ಷಣ ಪರಿ ಸಾರಿ ಅಂದ್ಲು. ಆ ಪದ ಹೇಳಿದ್ರೆ ಬಿಟ್ಬಿಡ್ಬೇಕು ಅನ್ನೋ ರೂಲ್ ಇಲ್ಲ ಅಂತ ಕುತ್ತಿಗೆ ಹಿಡಿದು ಮುಂದಕ್ಕೆ ಎಳ್ಕೊಂಡ ತಾರಕ್, ನೀನು ಸೇಫ್ ಆಗಿ ಹೋಗ್ತೀಯೋ ಅಥವಾ ಶವವಾಗಿ ಹೋಗ್ತೀಯೋ ನೋಡೋಣ ಅಂತ ನೇರವಾಗಿ ನಾನೇ ಬಂದೆ, ಖಂಡಿತ ನಿನ್ನ ಡೆಡ್ ಬಾಡಿನೇ ಮನೆಗೆ ಹೋಗುತ್ತೆ ಅಂದ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ.